ತಕ್ಕಂತಹ ಜಿಲ್ಲಾ ನ್ಯಾಯಾಧೀಶರಾಗಿರುವ ಸನ್ಮಾನ್ಯ SANJAY GUDAGUDI ಅವರು ಒಂದು ನಾಲ್ಕು ಮಾತುಗಳನ್ನು ನಮ್ಮ ಜೊತೆಗೆ ಹಂಚಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿ.
ಜಗದ್ಗುರು ಶ್ರೀ ಸಿದ್ದಾರೂಢ ಅಜ್ಜನವರ ಪಾದಾರವಿಂದಗಳಲ್ಲಿ ನಮಿಸುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತಿರುವ ಎಲ್ಲ ಪರಮ ಪೂಜ್ಯರಾದ ಪಾದಗಳಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಶ್ರೀಮಠದ ಅಧ್ಯಕ್ಷರಾಗಿರ್ತಕ್ಕಂಥ, ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಕಲ್ಯಾಣ್ ಶೆಟ್ಟರ್ ಅವರೇ, ವಿಶ್ವ ವೇದಾಂತ ಪರಿಷತ್ತದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶ್ಯಾಮಾನಂದ್ ಪೂಜಾರಿ ಅವರೇ, ಶ್ರೀಮಠದ ಟ್ರಸ್ಟ್ನ ಎಲ್ಲ ಧರ್ಮದರ್ಶಿಗಳೇ
और ये क्लोजअप छाती उभरी हूँ कार जाए
ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಸದ್ಭಕ್ತರೇ,
एवढूले ठीक आहे छाती एवढूले तिकडे पुराले
ಅಜ್ಜನವರ ಮಹಾತ್ಮೆಯ ಬಗ್ಗೆ ಈಗ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯವೇ.
खुर्ची बरं.
ಶ್ರೀ ಸಿದ್ಧಾರೂಢರವರ ನೂರ ತೊಂಬತ್ತನೆಯ ಜಯಂತ್ಯೋತ್ಸವ ಹಾಗೂ ಅವರ ಶಿಷ್ಯರಾದ ಶ್ರೀ ಗುರುನಾಥರೂಢರ ನೂರ ಹದಿನೈದನೆಯ ಜಯಂತ್ಯೋತ್ಸವವನ್ನು ಶ್ರೀಮಠದಿಂದ ಅತ್ಯಂತ ಅದ್ಧೂರಿಯಾಗಿ ಅತಿ ವೈಭವದಿಂದ ಇಲ್ಲಿ ಆಚರಿಸ್ತಾ ಇರೋದು, ಅದರಲ್ಲಿ ನಾವು ನೀವೆಲ್ಲ ಭಾಗಿಯಾಗಿರೋದು ನಮ್ಮ ಪೂರ್ವಜನ್ಮದ ಪುಣ್ಯ ಅಂತಲೇ ನಾವು ಅನ್ಕೋಬೇಕಾಗತ್ತೆ. ಯಾಕಂದ್ರೆ ಇಂಥ ಅವಕಾಶಗಳು ಎಲ್ಲರಿಗೂ ಸಿಗೋದಿಲ್ಲ. ಆ ಅಜ್ಜನ ಆಶೀರ್ವಾದ, ಆತನ ಸೇವೆಯಲ್ಲಿ ನಾವು ತೊಡಗಿಸಿಕೊಂಡಾಗ ನಮಗೆ ನೇರವಾಗಿ ಆಶೀರ್ವಾದ ಸಿಗುವುದರಲ್ಲಿ ಎರಡು ಮಾತಿಲ್ಲ, ಸಂದೇಹ ಇಲ್ಲ ಅನ್ನೋದು ನಾನೇ ಒಂದು ಉತ್ತಮ ಉದಾಹರಣೆ. ಸುಮಾರು ಒಂದೂವರೆ ವರ್ಷದ ಹಿಂದೆ ನನಗೆ ಶ್ರೀಮಠದ ಆಡಳಿತ ಅಧಿಕಾರಿಯಾಗಿ ಒಂದು ಚಿಕ್ಕ ಅವಧಿಯವರೆಗೆ ಸೇವೆ ಸಲ್ಲಿಸುವ ಅವಕಾಶ ಸಿಕ್ಕಿತ್ತು. ಅಂಥ ಸಂದರ್ಭದೊಳಗೆ ಆ ಅಜ್ಜನ ಸೇವೆಯನ್ನು ಅತಿ ಹತ್ತಿರದಿಂದ ನಾನು ಸಲ್ಲಿಸಿದ್ದು, ಮುಂದೆ ಕೆಲವೇ ಕೆಲವೇ ತಿಂಗಳುಗಳಲ್ಲಿ ನನಗೆ ಜಿಲ್ಲಾ ನ್ಯಾಯಾಧೀಶನಾಗಿ ಮುಂಬಡ್ತಿಯನ್ನು ಆ ಅಜ್ಜ ಕರುಣಿಸಿದರು. ನನ್ನ ಕನಸು ಮನಸ್ಸಿನಲ್ಲಿರಲಿಲ್ಲ ಅಷ್ಟು ಶೀಘ್ರವಾಗಿ ನನಗೆ ಪ್ರಮೋಷನ್ ಆಗುತ್ತೆ ಅಂತೇಳಿ. ಅಂದರೆ ನಾನೇ ಒಂದು ಉದಾಹರಣೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಶ್ರೀ ಸಿದ್ಧಾರೂಢರ ಕಥಾಮೃತದ ಶತಮಾನೋತ್ಸವ ಈ ಒಂದು ಸಂದರ್ಭದಲ್ಲಿ ಅನೇಕ ಗ್ರಂಥಗಳನ್ನು ಶ್ರೀಮಠದಿಂದ ಪ್ರಕಟಿಸಿ ಸಿದ್ಧಾರೂಢರ ಹಾಗೂ ಅವರ ಸಮಕಾಲೀನರ ಅನೇಕ ಪ್ರಭಾವಿ ಗುರು ಹಿರಿಯರ ಆತ್ಮಚರಿತ್ರೆಗಳು ಮತ್ತು ಅವರು ನಮಗೆಲ್ಲ ತೋರಿದ ಸನ್ಮಾರ್ಗಗಳ ಕುರಿತು ಆಗಿರ್ತಕ್ಕಂಥ ಅನೇಕ ಪುಸ್ತಕಗಳ ಗ್ರಂಥಗಳ ಬಿಡುಗಡೆಯನ್ನು ಶ್ರೀಮಠದಿಂದ ಈ ಮಹಾನ್ ವೇದಿಕೆಯ ಮೇಲೆ ಪರಮ ಪೂಜ್ಯರ ಸನ್ನಿಧಾನದಲ್ಲಿ ಪ್ರತಿದಿನ ಬಿಡುಗಡೆಗೊಳ್ತಾ ಇದ್ದಾವೆ.
लायन.
ಅಂತಹ ಒಂದು ಗ್ರಂಥದ ಬಿಡುಗಡೆಯ ಭಾಗ್ಯ ಇವತ್ತು ನನಗೆ ಒದಗಿ ಬಂದಿರೋದನ್ನು ಆ ಶ್ರೀಮಠದ ಎಲ್ಲ ಟ್ರಸ್ಟ್ನ ಧರ್ಮದರ್ಶಿಗಳಿಗೆ ನಾನು ವಂದಿಸ್ತಾ ಇದ್ದೀನಿ. ಮಠದ ಸೇವೆಯನ್ನು
ಪವನ್ तीन तीन चार चार गाडी ರೀ.
ಇದೇ ರೀತಿ ಮುಂದುವರಿಸಲು ಶ್ರೀ ಸಿದ್ದಾರೂಢರು ನನಗೆ ಮತ್ತು ನನ್ನ ಕುಟುಂಬ ವರ್ಗಕ್ಕೆ ಆಶೀರ್ವಾದ ನೀಡಲಿ ಅಂತೇಳಿ ಕೇಳ್ಕೊಳ್ತಾ, ಈ ದಿನ ನನ್ನನ್ನು ಕರೆದು ನನ್ನ ಚಿಕ್ಕ ಸೇವೆಯನ್ನು ಗಮನಿಸಿ ಪರಮ ಪೂಜ್ಯರ ಸನ್ನಿಧಾನದಲ್ಲಿ ಅಜ್ಜನ ಪಾದಾರದ ಅರವಿಂದದಲ್ಲಿ ನನಗೆ ಸನ್ಮಾನವನ್ನು ಮಾಡಿರ್ತಕ್ಕಂಥ ಮಠದ ಎಲ್ಲ ಧರ್ಮದರ್ಶಿಗಳಿಗೆ ನಾನು ಮತ್ತೊಮ್ಮೆ ವಂದಿಸುತ್ತಾ ನಮಸ್ಕರಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
नको नको, बरोबर चले, बरोबर चले.
ನಮಸ್ಕಾರ.
ಸದ್ಗುರು ಶ್ರೀ ಸಿದ್ಧಾರೂಢಪ್ಪನ ಭಕ್ತಿಯ ಸಾಮರ್ಥ್ಯ ಎಂಥದ್ದು ಅನ್ನುವುದಕ್ಕೆ ನನ್ನ ಜೀವನವೇ ನಿದರ್ಶನ ಅಂತ ತಿಳ್ಕೊಂಡು ಬಹಳ ಸುಂದರವಾದ ಮಾತನ್ನು ಹೇಳಿದರು. ಶ್ರೀಮಠದ ಟ್ರಸ್ಟ್ ಕಮಿಟಿಯ ವತಿಯಿಂದ ಅವರಿಗೆ ಗೌರವಪೂರ್ಣ ಸತ್ಕಾರ. ದಯವಿಟ್ಟು ಅವರ ಸತ್ಕಾರದಲ್ಲಿ ಸತ್ಕಾರವನ್ನು ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿ.